ಕೆರೆ
ಇದ್ ಯಾಕೋ ಕುಕ್ಕರಳ್ಳಿ ಕೆರೆ ಸ್ಟೋರಿ ಇದ್ದಂಗ ಇದೆಯಲ್ಲ.
ಏನು ಕುಕ್ರಲ್ಲಿ ಏನು ನಡೆದಿತ್ತು ಮೇಡಮ್?
ಇದೇ ತರ ಒಂದ್ ಸ್ಟೋರಿ ನಡ್ದಿತ್ತು ನನ್ ಫ್ರೆಂಡ್ಗೆ ಯಾರಿಗೋ ರಿಲೇಟೆಡ್.
ಹೌದಾ, ಏನು ಸ್ಟೋರಿ ಅದು?
ಹಿಂಗೇನೆ ಡ್ರಾಪ್ ಕೇಳ್ತಾರ, ಆದ್ರೆ ಅಲ್ಲಿ ಕಲರ್ಫುಲ್ ಇರ್ಲಿಲ್ಲ, ಯಾವ್ದೋ ಮುದ್ಕಿ ಇದ್ಲು.
ಮುದ್ಕಿ
ನಿಜನಾ? ನಮಸ್ಕಾರ, ಹೇಗಿದ್ದೀರಿ? ಹೆಂಗ ಅನಿಸ್ತ ಸಿನಿಮಾ? ನಿಜ ಹೇಳಿ. ನನಗೆ ಇಲ್ಲಿ ಸೇರಿರೋ ಜನಸಂಖ್ಯೆ ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಸಿನಿಮಾ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಬೆಂಗಳೂರಿಂದ ಏನಕ್ಕೆ ಬಂದಿರ್ಬೋದು ಹೇಳಿ? ನಿಮಗೆ thanks ಹೇಳಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ನಿಮ್ಮೆಲ್ಲರಿಗೂ thanks ಹೇಳ್ಬೇಕು. ಯಾಕಂದರೆ ನಾವು ನಮ್ಮ ಸಿನಿಮಾ ಬಗ್ಗೆ ಎಷ್ಟು ಹೇಳ್ತೀವಿ ಅಲ್ಲ, ಅದಕ್ಕಿಂತ ಎಷ್ಟೋ ದುಪ್ಪಟ್ಟು ಇವತ್ತು ಇಡೀ ಕರ್ನಾಟಕದಾದ್ಯಂತ, ಯಾಕೆ ಸಿನಿಮಾ ರಿಲೀಸ್ ಆಗೋ ತನಕ ಅಷ್ಟೇ ನಮ್ಮ ಮಾತು, ಅದಾದ ನಂತರ ನೀವು ಹೇಳ್ತೀರಾ ಗೊತ್ತಾ ಎಲ್ಲರಿಗೂ ಸಿನಿಮಾ ಚೆನ್ನಾಗಿದೆ ನೋಡಿ, ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ. ಇವತ್ತು ಕರ್ನಾಟಕದಾದ್ಯಂತ ಇಡೀ ಅಷ್ಟು ಇದರಲ್ಲೂ ಹೌಸ್ಫುಲ್ ಹೋಗ್ತಾ ಇದೆ ಅಂತ ಅನ್ನೋದಾದರೆ ಅದು ನೀವುಗಳು ಕೊಡ್ತಾ ಇರೋವಂಥ ನೀವುಗಳು ಕೊಡ್ತಾ ಇರೋವಂಥ ರಿವ್ಯೂ ಅದು. ಅದು ನಿಮ್ಮ ಪ್ರೀತಿಗೆ ಇಷ್ಟು ದಿವಸ ನಮ್ಮ ಮಾತಿಗೆ ನೀವು ಚಪ್ಪಾಳೆ ತಟ್ಟಿದ್ದುಂಟು. ಇವತ್ತು ನೀವು ಮಾಡಿದಂಥ ಒಂದು ಇಂಥ ಕೆಲಸಕ್ಕೆ ನಮ್ಮ ಇಡೀ ತಂಡ ನಿಮಗೋಸ್ಕರ ಚಪ್ಪಾಳೆ ತಟ್ಟೋದಕ್ಕೆ ಇಲ್ಲಿ ಬಂದಿದ್ದೀವಿ. Thank you, thank you, thank you so much. ನನ್ನ ಜೊತೆಯಲ್ಲಿ ಇವತ್ತು ಮೈಸೂರಿನ ಇನ್ನೊಬ್ಬರು ಗೆಳೆಯರು, ನನಗೆ ಎಲ್ಲ ಸಿನಿಮಾದಲ್ಲೂ ಕೂಡ ಸಿನಿಮಾ ಅಷ್ಟೇ ಅಲ್ಲ, ಸಿನಿಮಾ ಹೊರತುಪಡಿಸಿನೂ ಕೂಡ ಸಹ ನನ್ನ ಜೊತೆಯಲ್ಲೇ ಇರುವಂಥ ಸುನೀಲ್ ಅವರು ನಮಗೆ ಒಂಥರ ಆತ್ಮೀಯರು ಹೌದು.
color kaage choomantar ನೋಡ್ತಾ ಇರಿ ಹಾಗೆ. ಆಕ್ಚುಲಿ ನಾನು ಕೂಡ ನಿನ್ನೆ ಸಿನಿಮಾಗೆ ಹೋಗಿದ್ದೆ, ತುಂಬಾ ಇಷ್ಟ ಆಗ್ಬಿಟ್ಟು ಈ ಸಿನಿಮಾದು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇನ್ನ ಪ್ರಮೋಷನ್ ಮಾಡಬೇಕು ಅಂತ ಇವತ್ತು ಶರಣ್ ಸರ್ ಜೊತೆ ಮೈಸೂರೆಲ್ಲ ಸುತ್ತಾ ಇದ್ದೀನಿ. ಮೈಸೂರು ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದರೆ ನೋಡ್ತಾ ಇರಿ. ಚೂಮಂತರ್ನ ಒಂದ್ಸಲ ಎಲ್ಲರೂ ಜೋರಾಗಿ ಹೇಳಿ ಜೈ choomantar.
Thank you.
Thank you, thank you. ಒಂದು ಪ್ರಶ್ನೆ ಇದೆ ನಿಮ್ಮಲ್ಲಿ, ಆ ಪ್ರಶ್ನೆಗೆ ನೀವು ಉತ್ತರ ಕೊಡಂಗಿಲ್ಲ, ಗೊತ್ತಿದ್ರು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಓಕೆ, ನಿಮ್ಮ ಸಿನಿಮಾ ತಂಡದಲ್ಲಿ ಯಾರನ್ನಾರು ನೀವು ಬಳಕೆ ಮಾಡ್ಕೋಬೋದು, ಫೋನ್ ಆಫ್ ಫ್ರೆಂಡ್ ಅಂತಾರಲ್ಲ ಆ ಥರ ನಿಮ್ಮ ಟೀಮಲ್ಲೇ.
ಹ್ಞೂ ಹ್ಞೂ ಓಕೆ ಹ್ಞೂ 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 ಹ್ಞೂ
ಏನಂತಾರೆ, ಒಬ್ಬ ಮಧ್ಯರಾತ್ರಿ ಹನ್ನೆರಡು ಗಂಟೆನಲ್ಲಿ ಗಾಡಿ ಓಡಿಸ್ಕೊಂಡು ಟೂ ವೀಲರಲ್ಲಿ ಹೋಗ್ತಾ ಇರ್ತಾನೆ.
ಹ್ಞೂ ಹ್ಞೂ
ಕಲರ್ಫುಲ್ ಆಗಿರೋ ಡ್ರೆಸ್ ಹಾಕಿರೋ ಒಂದು ಲೇಡಿ, ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಲೇಡಿ ರಾತ್ರಿ ಹನ್ನೆರಡು ಗಂಟೆ ನಿಂತ್ಕೊಂಡು ಡ್ರಾಪ್ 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 ಅಂತ ಕೇಳ್ತಿರ್ತಾಳೆ.
ಹ್ಞೂ ಹ್ಞೂ
ಡ್ರಾಪ್ ಅಂತ ಕೇಳ್ತಾರೆ, ಹುಡುಗಿ ಅಲ್ವಾ ಅಷ್ಟೊತ್ತಲ್ಲಿ ನಿಂತಿರೋ ಅಂದ್ಬಿಟ್ಟು ಅವ್ನ ಗಾಡಿ ಹಿಂದೆ ಹತ್ತಿಸ್ಕೋತಾನೆ.
ಹ್ಞೂ
ಹತ್ತಿಸ್ಕೊಂಡು ಸುಮ್ಮನೆ ಮುಂದೆ ಹೋಗ್ತಾ ಇರ್ತಾನೆ. ಮುಂದೆ ಹೋಗ್ತಾ ಇದ್ದಂಗೆ ರೈಟ್ ಸೈಡಲ್ಲಿ ಒಂದು ಕೆರೆ ಕಾಣಿಸುತ್ತೆ.
ಹ್ಞೂ ಹ್ಞೂ
ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿ ಅಂತ ಹೇಳ್ತಾಳೆ.
ಹ್ಞೂ
ನಿಲ್ಲಿಸ್ತಾನೆ ಗಾಡಿ. ನಿಲ್ಲಿಸಿದ ತಕ್ಷಣ ಪಟಕ್ಕಂತ ನೀರೊಳಗೆ ಜಂಪ್ ಮಾಡಿಬಿಡ್ತಾಳೆ ಅವಳು.
ಹಾಂ
ನೀರು ಒಳಗಡೆಯಿಂದ ಬರ್ತಾಳೆ.
ಹ್ಞೂ
ಬಂದರೆ White colour sari, Mohini.
ಹ್ಞೂ ಹ್ಞೂ ಹ್ಞೂ
So ಅವಳ ಮೇಲೆ ಬಂದ ತಕ್ಷಣ ಒಂದು ಡೈಲಾಗ್ ಹೇಳ್ತಾಳೆ.
ಹ್ಞೂ ಹ್ಞೂ
ಈಗ ಚೂಮಂತರಲ್ಲಿ ಒಂದೊಂದು ಲೈನರ್ ಪ ಪಂಚಿಂಗ್ ಡೈಲಾಗ್ಗಳಿದೆಯಲ್ಲ, ಆ ಥರ ಅವಳ ಮೇಲಿಂದ ಬಂದ ತಕ್ಷಣ ಏನಂತ ಹೇಳ್ಬೋದು?
ಹೌದು. ಹ್ಞೂ
ಇದು ಪ್ರಶ್ನೆ.
ಹ್ಞೂ
ನಿಮ್ಗೆ ಉತ್ತರ ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ, ಬಟ್ ಈ ಪ್ರಶ್ನೆಗೆ ನೀವು ಯಾರನ್ನ ಫೋನ ಫ್ರೆಂಡ್ ಆಗಿ ತಗೋತೀರಾ?
ಹ್ಞೂ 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 ರಜನಿ ಅವ್ರನ್ನ?
ಕೇಳಿಸ.
ಹಲೋ
ಸರ್, ಎಲ್ಲಿದ್ದೀರಾ?
ರಜನಿ ಅವರೇ, ಈಗ ನಾನು ಅದೇ ಇದು ಇಲ್ಲೇ ಇಲ್ಲಿ ನಮ್ಮ rj sunil ಅವ್ರದ್ದು ಒಂದು ಇದು ರೆಕಾರ್ಡಿಂಗಲ್ಲಿದ್ದೀನಿ.
ಹಾ ಹಾ ಓಕೆ
ಈಗ ಒಂದು ಕ್ವಶನ್ನು ಅವ್ರು ಕೇಳಿದ್ರು, ನೀವು ಯಾರಿಗೂ ಬೇಕಾದರೆ ನೀವು ಫೋನೋ ಫ್ರೆಂಡ್ ಹೆಲ್ಪ್ ತೊಗೋಬೋದು ಅಂತ ಕೇಳಿದ್ರು.
ಓಕೆ
ಕ್ವಶನ್ ಏನು ಅಂತಂದರೆ,
ಹಾ
ಒಬ್ಬನು ಬೈಕಲ್ಲಿ ಮಿಡ್ ನೈಟು ಟ್ರಾವೆಲ್ ಮಾಡ್ತಾ ಇರ್ತಾನೆ ಬೈಕಲ್ಲಿ.
ಅಮಾವಾಸ್ಯೆ ದಿನ
ಹ್ಮ್
ಅಮಾವಾಸ್ಯೆ ದಿನ ಒಂದು ಲೇಡಿ ಡ್ರಾಪ್ ಕೇಳ್ತಾರೆ.
ಓಕೆ
ಡ್ರಾಪ್ ಕೊಡೋದಕ್ಕೆ ಅಂತ ಹಿಂದೆ ಕುಂಡ್ರಿಸ್ಕೊತಾನೆ, ಹಂಗೆ ಹೋಗ್ತಾ ಇರುತ್ತೆ ಗಾಡಿ.
ಹಾ
ಒಂದು ಕಡೆ ನಿಲ್ಲಿಸ್ತಾಳೆ.
ಹಾ
ಕಲರ್ಫುಲ್ ಆಗಿರ್ತಾಳೆ ಲೇಡಿ, ಬ್ಯೂಟಿಫುಲ್ ಆಗಿರ್ತಾಳೆ.
ಕಲರ್ಫುಲ್ ಆಗಿರ್ತಾರೆ ಲೇಡಿ, ಬ್ಯೂಟಿಫುಲ್ ಆಗಿರ್ತಾರೆ ಲೇಡಿ.
ಓಕೆ
ಆವಾಗ ಒಂದು ಕೆರೆ ಕಾಣಿಸುತ್ತೆ. ಆ ಕೆರೆ ಹತ್ರ ನಿಲ್ಲಿಸ್ಬಿಟ್ಟು ಗಾಡಿನ ಅವು ಆ ಅಮ್ಮ ಧುಮುಕ್ಬಿಡ್ತಾರೆ
ಓ
ಧುಮುಕ್ಬಿಡ್ತಾರೆ ಧುಮುಕ ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಎದ್ದು ಬಂದರೆ ಫುಲ್ ವೈಟು ವೈಟ್ ಡ್ರೆಸ್ಸಲ್ಲಿ ಇದ್ದಾಳೆ ಆ ಅಮ್ಮ.
ಓಕೆ ಹಾ
ಬಂತಿದ್ದಂಗೆ ಮೋಹಿನಿ ಆಗಿಬಿಟ್ಟಿದ್ದಾಳೆ, ಮೋಹಿನಿ.
ಹಾ
ಆವಾಗ ಅವನು ನೋಡಿಕೊಂಡು ಡೈಲಾಗು ಅವನು ಏನಿರುತ್ತೆ?
ಕೆರೆ
ಇದ್ ಯಾಕೋ ಕುಕ್ಕರಹಳ್ಳಿ ಕೆರೆ ಸ್ಟೋರಿ ಇದ್ದಂಗಿದೆಯಲ್ಲ.
ವಾ, ಏನು ಏನು ಕುಕ್ರಲ್ಲಿ ಏನು ನಡೆದಿತ್ತು ಮೇಡಮ್?
ಇದೇ ತರ ಒಂದ್ ಸ್ಟೋರಿ ನಡ್ದಿತ್ತು ನನ್ ಫ್ರೆಂಡ್ಗೆ ಯಾರಿಗೋ ರಿಲೇಟೆಡ್.
ಹೌದಾ, ಏನು ಸ್ಟೋರಿ ಅದು?
ಹಾ, ಹಿಂಗೇನೆ ಡ್ರಾಪ್ ಕೇಳ್ತಾರೆ, ಆದ್ರೆ ಅಲ್ಲಿ ಕಲರ್ಫುಲ್ ಇರ್ಲಿಲ್ಲ, ಯಾವ್ದೋ ಮುದ್ಕಿ ಇದ್ಲು.
ಮುದ್ಕೆ
ನಿಜನಾ?
ಎಕ್ಸಾಕ್ಟ್ಲಿ. ಬಟ್ ಇದು ಹಾಂ, ಆಮೇಲೆ
ಹಾಂ, ಆಮೇಲೆ ಹೇಳಿ.
ಹಾ, ಆಮೇಲೆ ಏನಿಲ್ಲ, ಡ್ರಾಪ್ ಕೇಳ್ದ ಅಂತ ಕುಳ್ಸ್ಕೊಂಡ.
ಏನಾಯ್ತು ಅದು?
ಮತ್ ಮುಂದೆ ಹೋಗ್ ನೋಡೋಷ್ಟ್ರಲ್ಲಿ ಹಿಂದ್ಗಡೆ ಮುದ್ಕಿ ಇಲ್ಲ.
ಅಯ್ಯೋ, ಸೀರಿಯಸ್.
ಮತ್ ನೆಕ್ಸ್ಟ್ ಸ್ಟಾಪ್ ನು ಹಿಂಗ್ ತಿರ್ಗ್ ನೋಡೋಷ್ಟ್ರಲ್ಲಿ ಮುದ್ಕಿ ಇದ್ದಾಳೆ.
ಹ್ಞೂ,
ವಾ,
ನೆಕ್ಸ್ಟ್ ಒಂದ್ ತಿಂಗಳು ಫುಲ್ ಚಳಿ ಜ್ವರ ಅಯ್ಯಪ್ಪಂಗೆ.
ನಿಮಗೆ
ನಾನ್ ಕತೆ ಕೇಳಿದ್ದಷ್ಟೇ,
ಅಲ್ಲ ಕೇ ಕತೆ ಕೇಳಿದೇನಾಗ್ಲಿಲ್ವಾ?
ಕತೆ ಕೇಳಿದೇನಾಗ್ಲಿಲ್ಲ.
ಬಟ್ ಈ ಕಥೆಯಲ್ಲಿ ಬ್ಯೂಟಿಫುಲ್ ಆಗಿರ್ತಾಳೆ ಹುಡುಗಿ, ಕಲರ್ಫುಲ್ ಆಗಿ ಡ್ರೆಸ್ ಹಾಕಿರ್ತಾಳೆ.
ಹ್ಮ್
ನೀರಿಗೆ ಒಂದು ನಿಮಿಷ ಗಾಡಿ ನಿಲ್ಲಿಸಿ ಅಂತೇಳಿ ನಿಲ್ಸಕ್ ತಕ್ಷಣ ಕೆರೆಗೆ ಆರ್ಬಿಡ್ತಾಳೆ.
ಹಾ
ಸ್ವಲ್ಪ ಹೊತ್ತು ಬಿಟ್ಕೊಂಡು ಮೇಲೆ ಎದ್ದೇಳ್ತಾಳೆ, ವೈಟ್ ಕಲರು ಡ್ರೆಸ್ಸು.
ಹಾ
ಎದ್ದೇಳ್ತಿದ್ದಂಗೆ ಅವ್ನು ನೋಡ್ಬಿಟ್ಟು ಒಂದು ಡೈಲಾಗ್ ಹೇಳ್ತಾಳೆ. ಆ ಡೈಲಾಗ್ ಏನು?
Washing powder Nirma.
ಹೌದಾ?
ಕಲರ್ಫುಲ್ ಬಟ್ಟೆ ನೀರಿಗೆ ಬಿದ್ದ ತಕ್ಷಣ ಕ್ಲೀನ್ ಆಗಿ.
ಬಟ್ ವಾಷಿಂಗ್ ಪೌಡರ್ ನಿರ್ಮಲ ಅವಳು ಹೇಳೋದು ಉಜಾಲಾಗೆ ಮೊರೆ ಹೋದೆ ಅಂತ.
ಓ, ಸಿಮಿಲರ್ ಇತ್ತು ಉಜಾಲ ನಿರ್ಮಾ ಎಲ್ಲ.
ಎಲ್ಲ ಪಕ್ಕ ಪಕ್ಕದ್ದೇ ಪಕ್ಕ ಪಕ್ಕದ್ದೇ.
ಹಾ,
ಹೌದೌದೌದು.
ಹೌದು, ಹೆಂಗೆ ನೀವಿಬ್ರು ಏನು ಮಾತಾಡ್ಕೊಂಡಿದ್ದೀರಾ ಅಂತ ಇಷ್ಟು ಕರೆಕ್ಟಾಗಿ ಹೇಳ್ಬಿಟ್ರಲ್ಲ ನೀವು.
ಏ ಇಲ್ಲ ಸರ್, ಈ ತರ ತರ್ಲೆ ಎಲ್ಲ ನಂಗೆ ಸ್ವಲ್ಪ ಚೆನ್ನಾಗೇ ಬರುತ್ತೆ.
ಓ ಹೌದಾ? ಹಂಗೇನಾರು ಇದ್ರು ನಮ್ಗೆ ಏನೇ ತರಲೆ ವಿಚಾರಕ್ಕಿದ್ರು ನೀವೇ ನಮಗೆ ಫೋನೋ ಫ್ರೆಂಡ್ ಇನ್ಮೇಲೆ.
Thank you, thank you so much.
ಖಂಡಿತ. Thank you sir, thank you so much.
Okay, ನಾನು ಆಮೇಲೆ ಮಾಡ್ತೀನಿ.
Thanks Sunil.
ಹಾಂ, ನೀವೇನು
Yes.
Thank you thank you thank you thank you thank you.
ಹೇಳ್ತೀರಿ?
ಹ್ಞೂ ಹೇಳಿ ಸರ್, ಇವರ ಒಂದು ಪಾತ್ರದ ಬಗ್ಗೆ.
ಹ್ಞೂ
ಇನ್ನು ಅದಿತಿ ಪ್ರಭುದೇವ್ ಅವ್ರು ಮಾಡಿದ್ದಾರೆ, ಮೇಘನ ಅವ್ರು ಮಾಡಿ.
ಹ್ಞೂ ಅದಿತಿಯವರು, ಮೇಘನಾ, the most challenging ಈ ಸಿನಿಮಾದಲ್ಲಿ ಪಾತ್ರದ ವಿಚಾರಕ್ಕೆ ಅಂತ ಬಂದಾಗ ಅದು ಮೇಘನವರ ಪಾತ್ರ.
ಹಾಂ
ಸರ್, ಅದು ತುಂಬ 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 ಹೋಮ್ವರ್ಕನ್ನು ಕೇಳುವಂಥ ಪಾತ್ರ. ನೀವು ಆ ಸಿನಿಮಾ ನೋಡಿದ್ದೀರಿ, ಅದನ್ನು ಕ್ಯಾರಿ ಮಾಡುವಂಥದ್ದು, ಆ ಪಾತ್ರನ ಕ್ಯಾರಿ ಮಾಡುವಂಥದ್ದು ಸುಲಭದ ವಿಚಾರ ಏನಲ್ಲ.
ಹೌದು.
ಬಟ್ ಅದು ಮೇಘನವ್ರು ಮಾಡಿದ್ದಾರೆ ಅಂತ ಅನ್ನೋದಾದರೆ ಅವರು ಆ ಪಾತ್ರಕ್ಕೆ ಅವರನ್ನು ಅವರು ತೊಡಗಿಸ್ಕೊಂಡ ರೀತಿ ಮತ್ತು ಅವರು ಆ ಪಾತ್ರವನ್ನು ಹೋಮ್ವರ್ಕ್ ಮಾಡಿದ ರೀತಿ ಇವತ್ತು ಸ್ಕ್ರೀನ್ ಮೇಲೆ ಒಂದು ದೊಡ್ಡ ಶಕ್ತಿಯಾಗಿ ಮೇಘನಾ ಗಾಂವ್ಕರ್.
ಹ್ಞೂ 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 ಸೊ choomantar ಟು ಯಾವಾಗ ಸರ್?
choomantar ಟು ಇದನ್ನು ಏನು ಗೊತ್ತಾ ಸರ್, ಇದು ನನ್ನ ನಿರ್ಧಾರ ಆಗಲ್ಲ.
ಹ್ಞೂ
ಸಿನಿಮಾ ವ್ಯವಹಾರಿಕವಾಗಿಯೂ ಗೆಲ್ಲಬೇಕು. ಇವಾಗ ಚೆನ್ನಾಗಿದೆ ಅಂತ ಅನ್ನೋದ್ರ ಮುಖಾಂತರ ನಮಗೆ ಇದರ ಫೀಡ್ಬ್ಯಾಕ್ ಬರ್ತಾ ಇರುವಂಥದ್ದು. ಸಿನಿಮಾ ವ್ಯವಹಾರಿಕವಾಗಿ ಅಂದರೆ ಗೆಲ್ಲಬೇಕು ಅಂತಂದರೆ ಇವಾಗ ಸದ್ಯಕ್ಕೆ ನಮಗೆ ಎರಡು ಮೂರನೇ ದಿವಸ ಆಗಿದೆ. ಒಂದು ಅಂದರೆ ಇದು ರಿಕವರಿ ಆಗಬೇಕು, ರಿಕವರಿ ಆದ ನಂತರ ಲಾಭ ಆಗಬೇಕು. ಆದ ನಂತರ ಇದರ ನಿರ್ಮಾಪಕರು ಕೂತು ನಾವೆಲ್ಲ ಕೂತು ಹೆಂಗೆ ಅನಿಸುತ್ತೆ ಅಂತಂತಂದಾಗ ಖಂಡಿತವಾಗ್ಲೂ ಸರ್ ಇಷ್ಟಪಡೋ ಜನ ಇಷ್ಟಪಡೋ ಸಿನಿಮಾನ ಕೊಡೋದೇ ತಾನೇ ಸರ್ ನಮ್ಮ ನನ್ನ ಕೆಲಸ. ಒಂದು ಸಿನಿಮಾನ ಇಷ್ಟಪಡ್ತಾರೆ ಅಂತ ಅನ್ನೋದೇ ಒಂದು ಪುಣ್ಯದ ಕೆಲಸ. ಅವರು ಇಷ್ಟಪಡೋ ಅಂಥ ಇನ್ನೊಂದು ಭಾಗವನ್ನು ಸರ್ ಅಲ್ಲಿ ನೋಡಿದ್ರಲ್ಲ ಥಿಯೇಟ್ರಲ್ಲಿ ಭಾಗ ಯಾವಾಗ, ಭಾಗ ಪಾರ್ಟ್ ಟು ಯಾವಾಗ ಅಂತ, ಅದು ನಮಗೆ ಒಂದು ಒಂದು ಒಂದಿಷ್ಟು ಶಕ್ತಿ ಕೊಡುವಂಥದ್ದು. ಅವರ ಆಶೀರ್ವಾದ ಇದ್ದಲ್ಲಿ ಆದಷ್ಟು ಬೇಗ ಆಗಲಿ ಬಿಡಿ. ಅದೇ
ನಿಮ್ಮ ಮಕ್ಕಳು ನೋಡ್ಬಿಟ್ಟು ಹೆಂಗಿತ್ತು ಅವ್ರ ರಿಯಾಕ್ಷನ್?
ಆ್ಯಕ್ಚುಲಿ ನನ್ನ ಮಗಳಿಗೆ ದೆವ್ವದ ಸಿನಿಮಾ ಆಗಲ್ಲ, ನನ್ನ ಹೆಂಡತಿಗೂ ಆಗಲ್ಲ.
ಹಾಂ ಹ್ಞೂ ಹ್ಞೂ
ಅವರಿಬ್ಬರಿಗೂ ಸ್ವಲ್ಪ ಈಗ ಹಾರರ್ ಫಿಲಮ್ ಅಂತಂದರೆ ಸ್ವಲ್ಪ ಒಂಚೂರು ದೂರದವರು. ಈ ಸಲ ನಾನು ನನ್ನ ನನ್ನ ವೈಫ್ಗೆ ಹೇಳಿದ್ದಿಷ್ಟೇ, ನಿನಗೆ ಹಾರರ್ ಫಿಲಮ್ ಅಂದರೆ ಅಷ್ಟು ಕಷ್ಟ ಅಲ್ವಾ, ಈ ಪಿಕ್ಚರ್ ಬಂದು ನೋಡಿ ನೀನು, ಇದ್ರ ಮುಖಾಂತರ ಇದು ಬರೀ ಹಾರರ್ ಮಾತ್ರ ಅಲ್ಲ ಅಂತ ಅನ್ನೋದು ನಿನ್ನ ಮುಖಾಂತರನೇ ಮೆಸೇಜ್ ಹೋಗ್ಬೇಕು ನನಗೆ. ನಿನಗಿದು ಭಯ ಆಯ್ತಾ, ಸಿನಿಮಾ ನೋಡಿಸ್ಕೊಂಡು ಹೋಯ್ತಾ, ಎಂಜಾಯ್ ಮಾಡ್ಬೋದಾ ಅಂತ ಅನ್ನೋವಂಥದ್ದು. ನನ್ನ ವೈಫು ಎಷ್ಟರ ಮಟ್ಟಕ್ಕೆ ಅವಳಿಗೆ ಇಷ್ಟ ಆಯಿತು ಅಂತಂತಂದರೆ, ಅಪ್ಪ ನಾನೇನೋ ಅಂದ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ಇದು more of a thriller film sir.
ಹ್ಞೂ ಹ್ಞೂ
ಇದು ಹಾರರ್ ಬರೀ ಭಯ ಪಡಿಸೋದು ಮಾತ್ರ. ನೀವು ಸಿನಿಮಾ ನೋಡಿದ್ದೀರಿ, ಅಯ್ಯೋ ಗಾಬರಿ, ಭಯಂಕರ, ಅಯ್ಯೋಪ್ಪ ಅನ್ನೋ ಥರದ್ದಲ್ಲ. ಬರೀ ಹಾರರ್ ಸಿನಿಮಾನ ಇಷ್ಟಪಡೋರ್ಗೆ ಮಾತ್ರ ಅಂತಲ್ಲ. ಇವತ್ತು ನೋಡಿದ್ರೆ ಫ್ಯಾಮಿಲಿ ಮಕ್ಳು ಮಕ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ.
ಹೌದು.
ಸೊ ಇದು ಈ ಸಿನಿಮಾದಕ್ಕೆ ಎಲ್ಲ ಎಲ್ಲ ಥರದ ಆಡಿಯನ್ಸ್ಗೆ ನಾವು ಟಚ್ ಮಾಡಬೇಕು ಅನ್ನೋದಿತ್ತು. ಇವತ್ತು ವಯಸ್ಸಾದವ್ರು ಇದ್ದಾರೆ, ಎಳೆ ಮಗು ಇದೆ. ಒಂದು ಹಾರರ್ ಸಿನಿಮಾ ಯೂಶಲಿ ತುಂಬ ಭಯಂಕರವಾಗಿದ್ದಿದ್ರೆ ನಮಗೆ ಎ ಸರ್ಟಿಫಿಕೇಟ್ ಸಿಗಬೇಕಾಗಿತ್ತು. ಇವತ್ತು ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ ಅಂತಂತಂದರೆ ಎಲ್ಲರೂ ನೋಡ್ಬೋದಾದಂಥ ಹಾರರ್ ಫಿಲ್ಮ್. ನಾನು ತಮಾಷೆಗೆಲ್ಲ ಹೇಳ್ತಿರ್ತೀನಿ, ಇದೊಂದು comedy ದೆವ್ವದ ಪಿಕ್ಚರ್, ಇದು ಫ್ಯಾಮಿಲಿ ದೆವ್ವದ ಪಿಕ್ಚರು ಅಂತ, <laughs> ಒಂದು ಫ್ಯಾಮಿಲಿ ಹಾರರ್ ಪಿಕ್ಚರ್ ಇದು ಅಂತ. ಸೊ ಒಂದು ಎಂಟರ್ಟೈನಿಂಗ್ ಆಗಿ ಹೇಳ್ತಾ ಇದ್ದೀವಿ ಅಷ್ಟೆ.
ಓಕೆ, ಕಡೆದಾಗಿ choomantar ಚಿತ್ರತಂಡದ ಪರವಾಗಿ ನಮ್ಮೆಲ್ಲ ವೀಕ್ಷಕರಿಗೆ, R J Sunil prank calls ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೆ ಏನು ಹೇಳ್ತೀರಾ?
rj sunil ಅವರ ಒಡನಾಟ ನನಗೆ ಇವತ್ತು ನಿನ್ನೆದಲ್ಲ, ಏನೋ ಅಷ್ಟು ನಮಗೊಂಥರದ ಬ್ರದರ್ ಥರ ನನಗೆ ಕಾರ್ಯಕ್ರಮಗಳಲ್ಲೂ ಸಿಗ್ತಾ ಇರ್ತೀವಿ ನನಗೆ.
ತುಂಬ ಕಷ್ಟವಾದ ವಿದ್ಯೆ ರೀ. ಅವರು ಅವ್ರು ಅವ್ರಿಗೇನು ಅದು ಕರಗತವಾಗಿದೆ, ಒಂದು ಕರಗತವಾಗಿದೆ, ಆಮೇಲೆ ಅದನ್ನು ಕೃಷಿ ಮಾಡಿದ್ದಾರೆ ಅವರು. ಸುಮ್ಮನೆ ಅದು ಬರೀ ಬ್ಲಡ್ಡಲ್ಲಿ ಬಂದರೆ ಸಾಲಲ್ಲ, ಅದ್ರ ಮೇಲೆ ಕೆಲಸ ಆಗಬೇಕಾಗತ್ತೆ. ಒಬ್ಬರನ್ನ ಪ್ರ್ಯಾಂಕ್ ಮಾಡುವಂಥದ್ದು, ಆಮೇಲೆ ಎಸ್ಪೆಷಲಿ ಇವಾಗಿನ ಇದರವ್ರಿಗೆ ಎಷ್ಟು ಹಿಂಗಿದ್ದಾರೆ, ಅದ್ರ ಮಧ್ಯದಲ್ಲಿ ಹಾಸ್ಯವನ್ನು ತಮ್ಮ ಕ್ಷೇತ್ರವನ್ನಾಗಿಟ್ಸ್ಕೊಂಡು ಇವತ್ತು ನಿಮ್ಮನ್ನು ಮನರಂಜಿಸುವ ರೀತಿಯಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡು ಒಂದು ಚಾನಲ್ನ ಮುಡುಪಾಗಿಟ್ಟು ನೀವು ಅದಕ್ಕೆ ಬೆಂಬಲ ಕೊಡ್ತಾ ಇರುವಂಥದ್ದು ಇದೆಯಲ್ಲ, ಇದು ನನ್ನ ಕ್ಷೇತ್ರ ಅಂದರೆ comedy ಅನ್ನೋ ಕ್ಷೇತ್ರಕ್ಕೆ ಸಿಕ್ಕ ಗೆಲುವಿದು
ಎಕ್ಸಾಕ್ಟ್ಲಿ. ನಮ್ಮ choomantar ತಂಡಕ್ಕೆ ಯಾರ್ಯಾರು ಸಿನಿಮಾ ನೋಡಿಲ್ಲ ಅವ್ರಿಗೆ ಹೆಂಗ್ welcome ಮಾಡ್ತೀರಾ?
ಅಲ್ಲ. choomantar ಸಿನಿಮಾ ಒಂದು ವಿಭಿನ್ನವಾದಂಥ ಪ್ರಯತ್ನ. ಇವತ್ತು ಸಿನಿಮಾ ಹಿಂಗಿದೆ ಹಂಗಿದೆ ಅಂತ ಇವತ್ತು ನಾನು ಹೇಳೋದಕ್ಕಿಂತ ಇವತ್ತು ನೀವು ಫೇಸ್ಬುಕ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ಟ್ವಿಟರಲ್ಲೇ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಒಂದಿಷ್ಟು ರಿವ್ಯೂಸನ್ನು ಬರ್ತಾ ಇರುವಂಥದ್ದು. ಇಲ್ಲಿಂದ ಮಾತಾಡ್ತಾ ಇದ್ದಾರೆ ಜನ ಎಲ್ಲ ಇವತ್ತು. ನನ್ನ ಜೊತೆಯಲ್ಲಿ ಇವತ್ತು ಎರಡು ಥಿಯೇಟ್ರಿಗೆ ಬಂದಿದ್ರಿ ನೀವು, ಒಂದು ಗಾಯತ್ರಿಗೆ ಬಂದಿದ್ರಿ, ಇನ್ನೊಂದು ಐನಾಕ್ಸಿಗೆ ಬಂದಿದ್ರಿ. ಸೊ ಅದೆರಡೂ ಚಿತ್ರಮಂದಿರದ ಹೌಸ್ಫುಲ್ ಆಗಿರುವಂಥದ್ದು ಇವತ್ತು ನಾನೇನು ಆಗ್ತಾ ಇದೆ ಅಂತ ಹೇಳೋದು ಬೇಡ, ನನ್ನ ಜೊತೆಯಲ್ಲಿ ನೀವೂ ಬಂದಿದ್ರಿ, ಟ್ರಾವೆಲ್ ಮಾಡಿದಿರಿ. ಇವತ್ತು ಈ ಒಂದು ವಿಭಿನ್ನವಾದ ಪ್ರಯತ್ನಕ್ಕೆ ಸಿಗ್ತಾ ಇರುವಂಥ ಬೆಂಬಲ ಏನಿದೆಯಲ್ಲ, ಇದು ಕಾರಣ choomantar ಸಿನಿಮಾ ಇವತ್ತೆಲ್ಲ ಕಡೆ ಚೆನ್ನಾಗಿ ಆಗ್ತಾ ಇರೋದಕ್ಕೆ. ಇವತ್ತು ನಾನು ಮೈಸೂರಿಗೆ ಬಂದಿರೋದು ಇಷ್ಟೇ, ನಿಮ್ಮೆಲ್ಲರಿಗೂ thanks ಹೇಳಲಿಕ್ಕೆ. ಇದೇ ಥರ ಹಲವಾರು ಕಡೆ, ಹಲವಾರು ಊರುಗಳು, ಎಲ್ಲ ಕಡೆಯೂ ಚೆನ್ನಾಗಿ ಆಗ್ತಾ ಇದೆ. ಹಲವಾರು ಊರುಗಳಿಗೆ ಹೋಗುವಂಥ ಮುಂದೆ ಪ್ಲ್ಯಾನ್ಸ್ ಇದೆ. ಈ ಸಿನಿಮಾನ ಬೆನ್ತಟ್ಟಿದ್ದಕ್ಕೆ, ಈ ಸಿನಿಮಾನ ಜೊತೆಯಲ್ಲಿದ್ದಿದ್ದಕ್ಕೆ, ಈ ಸಿನಿಮಾನ ಆಶೀರ್ವದಿಸಿದ್ದಕ್ಕೆ ಧನ್ಯವಾದಗಳು ನಿಮಗೂ sir. Thank you, thank you, thank you so much.
Thank you, thank you so much sir.
Thank you sir, thank you, thank you.